ಇವತ್ತು ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ತಿಮ್ಮಾಪುರ ಏತ ನೀರಾವರಿ ಯೋಜನೆಯನ್ನ ಲೋಕಾರ್ಪಣೆ ಮಾಡಿದ್ದೇವೆ. ಜಲ ಜೀವನ್ ಮಿಷನ್ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಂಧನೂರು ಇದರ ಸುವರ್ಣೋತ್ಸವ ಮಹೋತ್ಸವ ಕೂಡ ನಡೆದಿದೆ. ಕರ್ನಾಟಕ ಸಂಭ್ರಮ 50ರ ಪ್ರಯುಕ್ತ ಕನ್ನಡದ ರಥ ಮೆರವಣಿಗೆ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಹದಿಹರೆಯದ ಹೆಣ್ಣುಮಕ್ಕಳಿಗೆ ಉಚಿತ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ ವಿತರಣೆ ಕೂಡ ನಡೆದಿದೆ. ಸಿಂಧನೂರು ನಗರ ಸಂಚಾರ ಪೊಲೀಸ್ ಠಾಣೆ ಕಟ್ಟಡದ ಉದ್ಘಾಟನೆಯಾಗಿದೆ. ಜೊತೆಗೆ ಸಿಂಧನೂರಿನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಕ್ಕಂಥ, ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಡೆದಿದೆ. ಇವೆಲ್ಲವನ್ನು ಕೂಡ ಈ ಕ್ಷೇತ್ರದ ಶಾಸಕರಾದಂಥ ಹಂಪನಗೌಡ ಬಾದರ್ಲಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ನೆರವೇರಿಸಿದ್ದೇವೆ. ನೀವೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದೀರಿ ಈ ಕಾರ್ಯಕ್ರಮಕ್ಕೆ. ಹಂಪನಗೌಡ ಬಾದರ್ಲಿಯವರು ನೀರಾವರಿ ಯೋಜನೆ ಇವತ್ತು ಲೋಕಾರ್ಪಣೆಗೊಂಡಿದೆ. ಇದು ಯೋಜನೆ ಸಫರ್ಡ್ ಅಚ್ಚುಕಟ್ಟು. ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಓಕೆ. ಏನು ಅವ್ರು ದುಡ್ಡು ಕೊಡಲ್ಲ, ನಮ್ಮ ರಾಜ್ಯದಿಂದ ವಸೂಲು ಮಾಡ್ತಕ್ಕಂಥ ತೆರಿಗೆ ಇದೆಯಲ್ಲ, ನಾವು ಕೊಡ್ತಕ್ಕಂಥ ದುಡ್ಡನ್ನು ವಾಪಸ್ ಕೊಡೋದು. ನಾವು ವರ್ಷಕ್ಕೆ ವರ್ಷಕ್ಕೆ 4 ಲಕ್ಷಕ್ಕೂ ಹೆಚ್ಚು ತೆರಿಗೆ ಕೊಡ್ತೀವಿ ಕೇಂದ್ರಕ್ಕೆ. 4 ಲಕ್ಷಕ್ಕೂ ಹೆಚ್ಚು ತೆರಿಗೆ ಕೊಡ್ತೀವಿ. ನಮ್ಗೆ ಎಷ್ಟು ಕೊಡ್ತಾರಪ್ಪ ಅಂತಂದ್ರೆ ವಾಪಸ್ಸು ಬರೀ 52,000 ಕೋಟಿ ರೂಪಾಯಿ ಈ ವರ್ಷ ಬರೋದು. 4 ಲಕ್ಷ ಕೋಟಿ ನಾವು ತೆರಿಗೆ ಕೊಟ್ಟರೆ ನಮಗೆ ವಾಪಸ್ ಬರೋದು 52,000 ಕೋಟಿ. ನಮಗೆ ಕೊಡ್ರಿ ಬರಗಾಲ ಇದೆ ಅಂತಂದ್ರೆ ಕೊಡ್ಬೇಕಾ ಬೇಡ ಅವರು? ಹೇಳಿ ನೀವೇ. ಮತ್ತೆ ನೀವು ನಿಮ್ಮ MP ಕೇಳಬೇಕಾ ಬೇಡ? 25 ಜನ MP ಗಳು ಗೆಲ್ಸ್ಕೊಟ್ಟಿದ್ದೀರಲ್ಲ, ಕೇಳಬೇಕಾ ಬೇಡ? ಏನ್ ಮಾಡ್ತಾ ಇದೀಯಪ್ಪ ನೀನು, ಕರ್ನಾಟಕದ ಪರ ಮಾತಾಡಿದ್ಯಾ ಅಂತ ಕೇಳಬೇಕಾ ಬೇಡ? ದಯಮಾಡಿ ಕೇಳಿ, ದಯಮಾಡಿ ಕೇಳ್ರಿ. ಏನು ಕೇಳದೆ ಹೋದ್ರೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಮಾತೆತ್ತಿದ್ರೆ ನರೇಂದ್ರ ಮೋದಿ ಅವರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಇಲ್ಲಪ್ಪ, ಇಲ್ಲ ಸಬ್ಕ ಸಾಥ್ ಇಲ್ಲ, ಸಬ್ಕ ವಿಕಾಸ್ ಇಲ್ಲ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಎಲ್ಲಿ ತೋರಿಸಿ ಇರ್ಬೇಕಲ್ಲ, ಹೇಳಿದ ಮೇಲೆ ಮಾತು ಹೇಳಿದ ಮೇಲೆ ಅದು ಇರ್ಬೇಕಲ್ಲ ಅದು. ಇವತ್ತು ಸುಮಾರು ಎಲ್ಲ ಯುವಕರಿಗೆ, ಯುವತಿಯರಿಗೆ 2 ವರ್ಷ 3,000 ರೂಪಾಯಿ ಕೊಡ್ತಕ್ಕಂಥ ಭತ್ಯೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. 12ನೇ ತಾರೀಕಿನಿಂದ ಜಾರಿಗೆ ಬರ್ತದೆ. ಮುಂದಿನ ತಿಂಗಳು 12ನೇ ತಾರೀಕಿನಿಂದ ಶಿವಮೊಗ್ಗದಲ್ಲಿ ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ಗೆ ಚಾಲನೆ ಕೊಟ್ಟಿದ್ದೀವಿ. ಶರಣ್ ಪ್ರಕಾಶ್ ಪಾಟೀಲ್ ಮಂತ್ರಿಗಳವರು ಅದಕ್ಕೆ ಮಾಡಿದ್ದೀವಿ. ಆಮೇಲೆ ಗೃಹಲಕ್ಷ್ಮಿ 1 ಕೋಟಿ 17 ಲಕ್ಷ ಮಹಿಳೆಯರಲ್ಲಿ 1 ಕೋಟಿ 16 ಲಕ್ಷ ಮಹಿಳೆಯರಿಗೆ ಅವರ ಅಕೌಂಟ್ಗಳಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಮಧ್ಯವರ್ತಿಗಳು ಯಾರೂ ಇಲ್ಲ. ನಾನು ಕೊಡಿಸ್ಕೊಡ್ತೀನಿ ಕೊಡಿ ಅನ್ನೋದು ಇಲ್ಲ. ಈಗ ಅವರ ಅಕೌಂಟ್ಗೆ ನೇರವಾಗಿ ಕೊಟ್ಬಿಡ್ತೀವಿ. ಅವರ ಅಕೌಂಟ್ಗೆ ನೇರವಾಗಿ ಯಜಮಾನಿಯರಿಗೆ 1 ಕೋಟಿ 16 ಲಕ್ಷ ಮಹಿಳೆಯರಿಗೆ. ಅನ್ನಭಾಗ್ಯ ಕಾರ್ಯಕ್ರಮ, ಗೃಹ ಜ್ಯೋತಿ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿ 4 ಕೋಟಿ 30 ಲಕ್ಷ, 4 ಕೋಟಿ 30 ಲಕ್ಷ ಬಡವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಭಾಷೆಯವರು ಎಲ್ಲರೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. 4 ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ನೀವೇನು ಸುಳ್ಳು ಹೇಳಿದ್ರಿ ಅದು ಸಾಧ್ಯ ಆಗಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದೆ. ನಾನು ಬಂದಿದ್ದೆ ಚುನಾವಣಾ ಪೂರ್ವದಲ್ಲಿ. ಇಲ್ಲೇನ ಸಭೆ ನಡೆದ್ದು, ಅಲ್ಲಿ ಆ ಕಡೆ ನಡೀತು, ಅಲ್ಲಿ ನಡೀತು ಪಕ್ಕದಲ್ಲಿ. ನಾನು ಹೇಳಿದ್ದೆ, ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೆ ನಾನು ಇಲ್ಲಿ ಬಂದಿದ್ದಾಗ. ಹಂಪನಗೌಡ ಬಾದರ್ಲಿಯವರನ್ನ ಗೆಲ್ಲಿಸಿ ಅಂತ ಹೇಳಿದ್ದೆ. ನಾವು ಕೊಟ್ಟ ಮಾತಿನಂತೆ ನಡ್ಕೊಳ್ತೀವಿ, ಜನರಿಗೆ ದ್ರೋಹ ಮಾಡಲ್ಲ, ಮಾತನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿದ್ದೆ. ಇವತ್ತು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಹೌದಾ ಅಲ್ಲ? ಶಕ್ತಿ ಯೋಜನೆ ಎಲ್ಲ ಮಹಿಳೆಯರು ಉಚಿತವಾಗಿ, ನೀನು ಕಣಮ್ಮ ಈ ತಾರೀಕಿನಲ್ಲಿದೆಯಾ, ಎಲ್ಲ ಮಹಿಳೆಯರು ಕೂಡ ಉಚಿತವಾಗಿ KSRTC ಬಸ್ನಲ್ಲಿ ಪ್ರಯಾಣ ಮಾಡಬಹುದು. ಗೊತ್ತಾಯ್ತಾ ತಾಯಿ? ನೀನು ಮಾಡ್ತಾ ಇದೀಯಾ? Very good. ನೀವು ಎಲ್ಲಿ ಹೆಣ್ಮಕ್ಳು ಮಾಡ್ತಾ ಇದ್ದೀರಾ? ಹೆಣ್ಮಕ್ಳಿಗೆ 1,18,00,000 ಹೆಣ್ಣುಮಕ್ಕಳು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇವತ್ತಿನವರಿಗೆ 120 ಕೋಟಿಗೂ ಹೆಚ್ಚು ಜನ, 120 ಕೋಟಿಗೂ ಹೆಚ್ಚು ಜನ ಹೆಣ್ಣು ಮಕ್ಕಳು ಪುಕ್ಕಟಿಯಾಗಿ ಬಸ್ನಲ್ಲಿ ತಿರುಗಾಟ ಮಾಡಿದ್ದಾರೆ. ಎಷ್ಟು ಜನ? 120 ಕೋಟಿಗೂ ಹೆಚ್ಚು ಜನ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಹಿಂದೆ ಯಾವ್ದಾದ್ರು ಇತ್ತ ಈ ಥರದ ಕಾರ್ಯಕ್ರಮ? ಹಿಂದೆ ಇತ್ತ ಯಾವ್ದಾದ್ರು ಈ ಥರದ ಕಾರ್ಯಕ್ರಮ ಇರಲಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.